ನಮಸ್ಕಾರ. ನಮ್ಮ ಅಜ್ಜಿ ಕತೆಗಳು ಈ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಲ್ಲಿ ನೀವು ಪ್ರಾಚೀನ ಅಜ್ಜಿ ಕತೆಗಳ ಮೂಲಕ ಮಧುರ ನೆನಪುಗಳನ್ನು ನೆನೆಸಿಕೊಳ್ಳಬಹುದು. ಮಕ್ಕಳಿಗೆ ನೈತಿಕತೆ, ಮೌಲ್ಯಗಳು ಮತ್ತು ಜೀವನ ಪಾಠಗಳನ್ನು ನಮ್ಮೊಂದಿಗೆ ಕತೆಗಳ ಸಂಜೀವನ ಅನುಭವಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇವತ್ತು ಅ ಹನುಮಂತನ ಪರಾಕ್ರಮ ಅ ಕತೆಯನ್ನು ಕೇಳೋಣ. ಈ ಕತೆ ನಮಗೆ ಭಕ್ತಿ, ಶೌರ್ಯ, ಬುದ್ಧಿಮತ್ತೆ ಮತ್ತು ನಿಷ್ಠೆಯ ಮಹತ್ವವನ್ನು ಕಲಿಸುತ್ತದೆ. ರಾಮ ಮತ್ತು ಹನುಮಂತನ ಕತೆ ರಾಮಾಯಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ, ವಿಶೇಷವಾಗಿ ಸೀತಾಪರಣೆಯ ಸಂದರ್ಭದಲ್ಲಿ. ರಾಮನನ್ನು ಅರಣ್ಯವಾಸಕ್ಕೆ ಕಳುಹಿಸಿದ ನಂತರ ರಾವಣನು ಸೀತೆಯನ್ನು ಅಪಹರಿಸಿ ಲಂಕೆಗೆ ಕರೆದೊಯ್ದನು. ರಾಮನು ತನ್ನ ಸಹೋದರ ಲಕ್ಷ್ಮಣನೊಂದಿಗೆ ಸೀತೆಯನ್ನು ಹುಡುಕುತ್ತಾ ಕಿಷ್ಕಿಂದೆಗೆ ಬ ಬಂದಾಗ ಅಲ್ಲಿಯ ವಾನರರಾಜ ಸುಗ್ರೀವನ ಸಹಾಯ ಪಡೆದನು. ಸುಗ್ರೀವನನ ಸೇವಕನಾದ ಹನುಮಂತನು ರಾಮನ ಭಕ್ತನಾಗಿದ್ದನು. ಹನುಮಂತನು ರಾಮನ ಮೊತ್ತ ಮೊದಲ ಸಿದ್ಧತೆಗಳಲ್ಲಿ ಮುಖ್ಯ ಪಾತ್ರ ವಹಿಸಿ ಸೀತೆಯ ಸುಳಿವು ತಿಳಿಯಲು ಸಮುದ್ರ ದಾಟಿ ಲಂಕೆಗೆ ಹಾರಿದನು. ಅಲ್ಲಿದ್ದ ಲಂಕಿನಿಯನ್ನು ಸೋಲಿಸಿ ಅಶೋಕವನದಲ್ಲಿ ಬಂದಿಯಾಗಿದ್ದ ಸೀತೆಯನ್ನು ಕಂಡನು. ಹನುಮಂತನು ರಾಮನ ಉಂಗುರವನ್ನು ಕೊಟ್ಟು ಸೀತೆಗೆ ಧೈರ್ಯ ನೀಡಿದನು. ಆದರೆ ರಾವಣನ ಸೇನೆ ಆತನನ್ನು ಬಂಧಿಸಿ ಅವನ ಪುಚ್ಛವನ್ನು ಬೆಂಕಿಯಿಂದ ಹೊತ್ತಿಸಿ ಹಾಕಿತು. ಆದರೆ ಹನುಮಂತನು ಅದನ್ನು ಉಪಯೋಗಿಸಿ ಲಂಕೆಗೆ ಬೆಂಕಿ ಹಚ್ಚಿ ನಂತರ ರಾಮನ ಬಳಿಗೆ ಹಿಂದಿರುಗಿದನು. ಈ ಈ ಸುದ್ದಿಯೊಂದಿಗೆ ರಾಮನು ಸೇನೆಯನ್ನು ಸಂಘಟಿಸಿ ರಾಮರಾವಣ ಯುದ್ಧದಲ್ಲಿ ರಾವಣನನ್ನು ಸೋಲಿಸಿ ಸೀತೆಯನ್ನು ಮರಳಿ ತಂದನು. ಹನುಮಂತನ ಶ್ರದ್ಧೆ, ಶಕ್ತಿ ಹಾಗೂ ನಿಸ್ವಾರ್ಥ ಸೇವಾ ಭಾವನೆ ಈ ಕಥೆಯ ಪ್ರಮುಖ ಅಂಶವಾಗಿದೆ.